ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಬೆನ್ಕಟ್ಟಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ವಿ. ಲಾಸ್ಟ್ ಲಾಗ್ ನೋಡಿದ್ರಿ ನೀವು. ಸೊ ಇದು ಬಂದ್ಬಿಟ್ಟು ದೇವಸ್ಥಾನದ ಒಂದು ದ್ವಾರ ಬಾಗಿಲ ಅಂತಲೇ ಹೇಳ್ಬೋದು. ಶ್ರೀ ದುರ್ಗಾದೇವಿ ಹಾಗೂ ಮರಿಯಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವಕ್ಕೆ ನಾವು ಬಂದೇವಿ ನಮ್ಮೂರು ಬೆನಕಟ್ಟಿಗೆ. ಬರ್ರಿ ಸ್ನೇಹಿತರೆ, ರೆಡಿಯಾಗಿ ಜಾತ್ರೆ ಮಾಡಕ್ಕೆ ಹೋಗೋಣ ಅಂತ ಇವತ್ತು.
ವಿಡಿಯೋ ಮಾಡತ್ತೀನಿ.
ನೋಡ್ರಿ ಎಲ್ಲಾರು ಸಾರಿ ಉಟ್ಕೊಂಡ.
ಅದ್ರಾಗ ನ್ಯಾಚುರಲ್ ಫೋಟೋ. ನಾವೆಲ್ಲರೂ ರೆಡಿ ಆಗಿವ್ರಿ. ಈಗ ಗುಡಿಗೆ ಹೊಂಟೇವಿ. ಇವತ್ತ ಮೇನ್ ಜಾತ್ರೆ. ಸೊ ಪ್ರಸಾದ ಇರ್ತೈತಿ ಇವತ್ತ ದುರ್ಗಾದೇವಿದ. ಮತ್ತ ಬೆಳಗ್ಗೆ ಬೆಳಗ್ಗೆ ಸಾಮೂಹಿಕ ವಿವಾಹ ಆಗಿರ್ತಾವ. ಎಲ್ಲರಿಗೂ ಸೇರಿ ಈಗ ಹುಗ್ಗಿ ಪ್ರಸಾದ ಇರ್ತೈತಿ. ಹೋಗಿ ಆಕಿ ದರ್ಶನ ಮಾಡ್ಕೊಂಡು ಹುಗ್ಗಿ ಪ್ರಸಾದ ಊಟ ಮಾಡ್ಕೊಂಡು ಬರೋದೀಗ.
ನೋಡ್ರಿ ಇವತ್ತ ಸಾರಿ ಎಲ್ಲಾರು
ಸಾರಿ ಹಾಕೊಂಡೇನಿ, ನೀವೆಲ್ಲರೂ ಬೈಯೋದಕ್ಕ ಹೆಂಗಾಗೈತಿ ಹೇಳ್ರಿ.
ಬರ್ರಿ ಫ್ರೆಂಡ್ಸ್, ಹೋಗುನ್.
ಓಕೆ. ಹಾಯ್ ಫ್ರೆಂಡ್ಸ್, ಸಿಕ್ಕಾಪಟ್ಟಿ ಬಿಸಿಲಾಗ ಹೋಗೋದ್ ನೋಡ್ರಿ ಜಾತ್ರೆ.
ಬರ್ರಿ ದುರ್ಗಮ್ಮನ ಗುಡಿಗೆ ಹೋಗುಣ.
ಬರ್ರಿ ಹೋಗ್ಬರೋಣ. ಅವ್ರಿಬ್ರು ಮುಂದ್ ಹೊಂಟಾರ. 12:30 ಆಗಿರ್ಬೇಕನ? ಆಗೈತ್ರಿ, 12:30 ಆಗೈತಿ.
12:57.
ಸ್ನೇಹಿತರೆ, ನೋಡಿದ್ರಲ್ಲ ದ್ವಾರ ಬಾಗಲದಿಂದ ದೇವಸ್ಥಾನದವರೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿತ್ತು ಮತ್ತು ಎಷ್ಟು ವಿಜೃಂಭಣೆಯ ಜಾತ್ರೆ, ಎಷ್ಟೊಂದು ಜನ. ಈಗ ನೋಡ್ರಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದ್ವಿ ನಾವು. ಇದನ್ನು ಕೂಡ ಹೊಸದಾಗಿ ಮಾಡ್ಯಾರ ಮುಂದ್ಗಡೆದ್ದು. ಬರ್ರಿ, ನೀವು ಕೂಡ ಶ್ರೀ ದುರ್ಗಾದೇವಿ ಹಾಗೂ ಮರಿಯಮ್ಮ ದೇವಿಯ ಒಂದು ದರ್ಶನನ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ, ಸುಖ, ಸಂತೋಷ, ಸಮೃದ್ಧಿಯನ್ನು ನೀಡಲಿ ಅಂತ ನಾನು ದೇವಿಯಲ್ಲಿ ಬೇಡ್ಕೊಳ್ತೇನೆ. ಹಾಗೇನ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ಇನ್ನೇನು ಊಟಕ್ಕೆ ಹೋಗಬೇಕು. ಅಷ್ಟ್ರೊಳಗೆ ಅಂದ್ರೆ ನಮಗಿಲ್ಲೇ ನೋಡ್ರಿ ಗುಡಿ ಒಳಗೆ ಚಿಕ್ಕಮ್ಮ, ಅಕ್ಕ, ಪದ್ಮ ಎಲ್ಲರೂ ಸಿಕ್ಕ್ರ. ಅಂದ್ರೆ ಅವ್ರಿಗೆ ಊಟ ಮುಗಿಸ್ಕೊಂಡು ಬರ್ತಾಯಿದ್ರು. ನಾವು ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಬಿಸಿಲು ಎಷ್ಟೈತಲ್ಲ ಅಷ್ಟ ರಶ್ ಕೂಡ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ಮದುವೆ ಎಷ್ಟು ಇರ್ತಾವಲ್ರಿ ಅಷ್ಟೊಂದು ರಶ್ ಆಕೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ವರ್ಷ ಮದುವೆ ಭಾಳ ಇದ್ವು ಅಂತ. ಮತ್ತು ಸ್ವಲ್ಪ ಮುಂದೆ ಬರೋಕಂದ್ರೆ ನೋಡ್ರಿ, ವಿದ್ಯಾ, ಗಂಗು, ಭವಾನಿ, ಹಾಗೆ ನಮ್ಮ ಗಂಗು ಒಂದು ಫ್ರೆಂಡ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಅವರು ಕೂಡ ಜಾತ್ರೆ ಮಹೋತ್ಸವಕ್ಕೆ ಬಂದಿದ್ದರು. ಅವರು ಎಲ್ಲರೂ ಊಟ ಮುಗಿಸ್ಕೊಂಡು ಬಂದ್ರೆ ನಮ್ಗೆ ಭೇಟಿ ಆದ್ರೆ. ನಾವು ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡ್ರಿ ಎಷ್ಟೊಂದು ರಶ್ ಐತೆ ಅಂತ ಹೇಳಿ. ಇದೆಲ್ಲ ಗುಡಿ ಆವರಣ ರೀ ಇದು, ನಿಮ್ಗೇನು ತೋರ್ಸಾಕತ್ತೀನಿ. ನಾವು ಯಾವಾಗಾದ್ರೂ ಬಂದಾಗ ಗಾಡಿ ಕಾರೆಲ್ಲ ಪಾರ್ಕ್ ಮಾಡಿರ್ತೀವಲ್ಲ, ಅದೇ ಪ್ಲೇಸ್ ರೀ ಇದು. ಇಲ್ಲಿ ಬರೋಕಂದ್ರೆ ನಮ್ಮ ತಂಗಿ ಗಂಡನ ಮನೆ ಕಡೆ ರಿಲೇಟಿವ್ ರೀ ಇವ್ರು. ನಮ್ಮ ತಂಗಿಗೆ ಭೇಟಿ ಆದರು, ಆಕೆ ಕೂಡ ಪರಿಚಯ ಮಾಡಿಸ್ಕೊಡಾಕತ್ತಿದ್ಲು ಬೆನ್ಕಟ್ಟಿಯವ್ರ. ಸೊ ಬೆನ್ಕಟ್ಟಿಯವ್ರ ಆದ್ರಿಂದ ಸ್ವಲ್ಪ ಮುಖ ಪರಿಚಯ ಇತ್ತು. ಹೌದು, ಪರಿಚಯ ಇದ್ದಾರ ಅಂತ ಹೇಳಿದೆ ನಾನು. ಸೊ ಬರ್ರಿ ಊಟ ಮುಗಿಸ್ಕೊಂಡು ಬರೋಣ ಅಂತ. ನೋಡ್ತಾ ಇರ್ಬೋದು ಗುಡಿಯ ಆವರಣನೂ ಎಷ್ಟೊಂದು ಜನರಿಂದ ಸೇರೈತೆ ಅಂತ ಹೇಳಿ. ಇಲ್ಲಿ ಆರ್ಕೆಸ್ಟ್ರಾ ಇರ್ತೈತಿ, ಅಂದ್ರೆ ಹಾಡು ಹಾಡ್ತಿರ್ತಾರ, ಅದನ್ನು ಕೂಡ ಸೌಂಡ್ ಇತ್ತು. ಹಿಂಗಾಗಿ ನಾನು ವಯಸ್ಸವ್ರು ಕೊಡಾಕತ್ತೀನಿ. ಈಗ ಬರ್ರಿ ಊಟಕ್ಕೆ ಹೋಗೋಣಂತ. ಇಲ್ಲಿ ಒಂದು ಹೊಲದೊಳಗೆ ಈ ರೀತಿ ಪೆಂಡಲ್ ಹಾಕಿರ್ತಾರ್ರಿ. ಅಂದ್ರೆ ಒಂದು ಕಡೆ ಗಂಡ್ಮಕ್ಳಿಗೆ ಊಟದ ವ್ಯವಸ್ಥೆ, ಮತ್ತೊಂದು ಕಡೆ ಹೆಣ್ಮಕ್ಳಿಗೆ ಊಟದ ವ್ಯವಸ್ಥೆ ಇರ್ತೈತಿ. ಯಾಕಂದ್ರೆ ತುಂಬ ಜನ ಇರೋದ್ರಿಂದ ಒಂದ ಕಡೆ ಎಲ್ಲರೂ ಒಂದ ಕಡೆ ಆದ್ರೆ ಇನ್ನೂ ಹೆಚ್ಚಿನ ಒಂದು ಗದ್ದಲ ಆಗ್ತೈತೆ ಅಂತ ಹೇಳಿ.
ಗಂಡು ಮಕ್ಳಿಗೇನ ಬೇರೆ ವ್ಯವಸ್ಥೆ, ಹೆಣ್ಮಕ್ಳಿಗೇನ ಬೇರೆ ವ್ಯವಸ್ಥೆ, ಪ್ರತಿ ವರ್ಷ ಹೀಗೇನೆ ಇರ್ತೈತಿ. ಸೊ ಅದೇ ರೀತಿ ಮಾಡಿರ್ತಾರೆ. ಬರ್ರಿ, ಹಾಗಿದ್ರೆ ಪ್ರಸಾದಕ್ಕೆ ಏನೆಲ್ಲ ಐತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ ನಾವು. ಸಿಕ್ಕಾಪಟ್ಟೆ ಬಿಸಿಲು ಇತ್ರಿಪ್ಪ, ಹೀಗಾಗಿ ಎಲ್ಲ ಮುಗಿಸ್ಕೊಂಡು ಮತ್ತು ಈಗೇನೈತಿ ಹೋಗ್ತಾ ಇದ್ವಿ ನಾವು ಮನೆ ಕಡೆಗೆ. ಆದರೆ ಇಲ್ಲೇನಂದ್ರೆ ನಮಗೆ ಪಲ್ಲಕ್ಕಿ ಭೇಟಿ ಆದ್ಲು ದುರ್ಗಾದೇವಿ, ನೋಡ್ತಾ ಇರ್ಬೋದು. ಅಂದರೆ ಯಾರ್ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದ್ದರೆ ಆಕೆಗೆ ಕೇಳುವಂಥದ್ದು ನಡೀತಾ ಇರ್ತೈತಿ ಅವ್ರವ್ರ ಮನೆ ಬಾಗಿಲ್ದೊಳಗನ. ಸೊ ಹೀಗಾಗಿ ಇಲ್ಲಿ ಕೂಡ ಯಾರಿಗೋ ಏನೋ ಸಮಸ್ಯೆ ಇತ್ತು, ಅದನ್ನು ಬಗೆಹರಿಸ್ಕೊಡ್ತಿ ಇಲ್ವಾ, ನಮಗೆ ಕಷ್ಟ ಐತಿ ಅಂತ ಕೇಳ್ತಾ ಇದ್ರು. ಹಾಗೆ ದುರ್ಗಾದೇವಿ ಅವರಿಗೆ ಪ್ರಸಾದನ ಕೊಡಾಕತ್ತಿದ್ಲು. ನಾವು ಕೂಡ ದೇವಿಗೆ ಇಲ್ಲಿ ದಕ್ಷಿಣೆ ಎಲ್ಲ ಹಾಕಿ ಆಕಿ ಒಂದು ಭಂಡಾರ, ಭಂಡಾರ ಅಂದ್ರೆ ಅದು ನಮಗೆ ಬಂಗಾರಕ್ಕೆ ಸಮಾನ. ಸೊ ಅಷ್ಟೊಂದು ಆ ಭಂಡಾರದಲ್ಲಿ ಶಕ್ತಿ ಇರ್ತೈತಿ ಸ್ನೇಹಿತರೆ. ಆ ಭಂಡಾರನ ತಗೊಂಡು ನಾವು ಕೂಡ ಆಕೆ ಆಶೀರ್ವಾದ ತೊಗೊಂಡ್ವಿ ನೋಡ್ರಿ. ಇಷ್ಟು ಹತ್ತಿರದಿಂದ ನಮ್ಗೆ ದೇವಿ ದರ್ಶನ ಕೊಟ್ಲು, ಬಹಳನ ಖುಷಿ ಆಯಿತು. ಊಟಕ್ಕೆ ಹೋದಲ್ಲೇನೂ ಪಲ್ಲಕ್ಕಿ ಬಂದಿತ್ತು, ಬಟ್ ನಾವು ಊಟ ಮಾಡ್ತಾಯಿದ್ವಿ. ಮತ್ತು ಜಾತ್ರೆಗೆ ಬರುವಾಗನೂ ಭೇಟಿಯಾಗಿದ್ಲು ನೋಡಿದ್ರೆ ನೀವು, ಆ ಕಡೆ ಹೊಂಟಿದ್ಲು. ಹಿಂಗೆ ಆಕೆ ಯಾವಾಗ ಎಲ್ಲಿರ್ತಾಳಂತ ಹೇಳಕ್ಕೆ ಬರಂಗಿಲ್ಲ, ಏನಾದರೂ ನೆನಪಾಯಿತು ಅಂತಂದ್ರೆ ಹೋಗ್ಬಿಡ್ತಾ ಅಂತ ಹೇಳ್ಬೋದು. ಅಂದ್ರೆ ಈಗ ಯಾರಾದರೂ ಏನಾದರೂ ಈ ಜಾತ್ರೆಗೆ ಏನಾದರೂ ಕೊಡ್ತೀವಿ ಅಂತ ಅಂತ ಅಂದಿದ್ರು ಅಂದ್ರೆ ಅವ್ರು ಕೊಡೋರು ಇದ್ದಾರಂದ್ರೆ ಆಕೆಗೆ ಗೊತ್ತಾಗ್ಬಿಡ್ತೈತ್ರಿ, ಹೋಗಿ ತಾನ ಹೋಗಿ ಅದನ್ನು ಇಸ್ಕೊಂಡು ಬರ್ತಾ ಅಂತಲೇ ಹೇಳ್ಬೋದು. ಆ ರೀತಿ ಅಂದ್ರೆ ಅಷ್ಟೊಂದು ಪ್ರಭಾವಿ ದೇವಿ ಅಂತಲೇ ಹೇಳ್ಬೋದು ಬಿಡ್ರಿ. ಬಿಡಂಗಿಲ್ಲ, ಹೋಗಿ ಅದನ್ನು ನಿಂತು ಅದನ್ನು ಗುಡಿಗೆ ಮುಟ್ಟಿಸ್ಬೇಕು ಅವ್ರು ತಂದು, ಅವ್ರನ್ನ ಮುಂದೆ ಹಾಕ್ಕೊಂಡು ತೊಗೊಂಡು ಬರ್ತಾಳೆ. ಒಂದೇನೋ ಬೆಲ್ಲದ ಪೆಂಟೆ ಆಗಿರ್ಬೋದು, ಜೋಳ ಚೀಲ ಆಗಿರ್ಬೋದು, ಅಕ್ಕಿ ಚೀಲ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ದೇವಸ್ಥಾನಕ್ಕೆ ತಂದು ಮುಟ್ಸೋ ಮಟನೂ ಅವ್ರ ಮನೆಗೆ ಹೋಗ್ಬಿಡ್ತಾ ಅಂತ ಹೇಳ್ಬೋದು. ಮತ್ತು ಅಷ್ಟೇ ಎಲ್ಲರ ಕಷ್ಟಗಳನ್ನು ಪರಿಹರಿಸ್ತಾ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಅಷ್ಟೊಂದು ದೈವ ಶಕ್ತಿ ಇರುವಂಥ ಒಂದು ದೇವಿ ನಮ್ಮ ಶ್ರೀ ದುರ್ಗಾದೇವಿ. ಆ ದೇವಿಯ ಒಂದು ಪೂಜಾರಿ ಮನೆತನಕ್ಕೆ ಒಳಪಡ್ತಾರ ನಮ್ಮ ತಂದೆಯವರು ಅಂತಂದ್ರೆ ಅದು ನಮಗೂ ಕೂಡ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಆ ದೇವಿ ಕರುಣಿಸಿದ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಸಾಧ್ಯ ಆದರೆ ನಮ್ಮೂರು ಬೆನ್ಕಟ್ಟಿಯ ಶ್ರೀ ದುರ್ಗಾದೇವಿಯ ದರ್ಶನನ ಒಮ್ಮೆ ಆದರೂ ನೀವು ಪಡೆದು ಬರ್ರಿ ಅಂತಲೇ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ಊಟ ಮುಗಿಸಿ ದೇವಿದೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ವಿ. ಇಲ್ಲೇ ನಮಗೆ ಯಾರಪ್ಪ ಅಕ್ಕಮ್ಮ ಸಿಕ್ಕಳು. ಅಕ್ಕಮ್ಮ ಯಾರಂತ ಗೊತ್ತೈತಿ, ನಮ್ಮ ಸಣ್ಣ ಅತ್ತೆ ಏನಿದಾರಲ್ಲ ಅವ್ರ ಮಗಳ್ರಿ ಈಕಿ. ಒಬ್ಬಾಕೆ ಮಗಳು, 3 ಮಂದಿ ಗಂಡು ಮಕ್ಕಳು ಅವರಿಗೆ. ಹಾಗೇನ ಭಾರತಿ ಚಿಕ್ಕಮ್ಮ ಸಿಕ್ಕರು. ಭಾರತಿ ಚಿಕ್ಕಮ್ಮ ಬಂದ್ಬಿಟ್ಟು ದೊಡ್ಡ ಅತ್ತೆಯವರ ಎರಡನೇ ಮಗಳು. ಒಂದನೇ ಮಗಳು ನಮ್ಮ ಹುಬ್ಳಿ ಚಿಕ್ಕಮ್ಮ, ಎರಡನೇದು ಭಾರತಿ ಚಿಕ್ಕಮ್ಮ, ಮೂರನೇದವರು ಪದ್ಮ. ಅವ್ರಿಗೆ 3 ಜನ ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ. ಸೊ ಉಲ್ಟಾ ಐತ್ರಿ, ಸಣ್ಣತ್ತಿಗೆ 3 ಜನ ಗಂಡು ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು. ದೊಡ್ಡತ್ತಿಗೆ ಒಬ್ಬನೇ ಗಂಡು ಮಗ, 3 ಜನ ಹೆಣ್ಮಕ್ಳು. ಸೊ ಈ ರೀತಿಯಾಗಿ ಅವರು ಎಲ್ಲ ಸಿಕ್ಕರು. ಅವ್ರನ್ನೂ ಎಲ್ಲ ಭೇಟಿಯಾಗಿ ಮಾತಾಡ್ಸ್ಕೊಂಡು ಕೆಲವೊಂದಿಷ್ಟು ವಿಡಿಯೋ, ಕೆಲವೊಂದಿಷ್ಟು ಫೋಟೋ ಎಲ್ಲ ತಗೊಂಡು ಈಗ ಬಂದ್ವಿ ನಮ್ಮ ಕಾಕಾರ ಮನೆಗೆ. ಅಂದ್ರೆ ನಮ್ಮ ತಂದೆಯವರ ಕಾಕಾರ ಮನೆ ಇದೆ, ನಮಗೂ ಕೂಡ ಕಾಕ ದೊಡ್ಡಪ್ಪ ಅವ್ರ ಮನೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಸಾರಿ ಉಟ್ಕೊಂಡಿದ್ದ ಆಶ್ಚರ್ಯ ಅನ್ನಕತ್ತಿದ್ರು ಇಲ್ಲೇ. ಏನು ಇವ ಸೀರೆ ಹಾಕೊಂಡ್ಬಿಟ್ಟಿಲ್ಲ ಅಂತ. ನೀವು ಹೆಂಗೆ ಆಶ್ಚರ್ಯ ಪಡ್ತೀರಿ, ನಮ್ಮ ಫ್ಯಾಮ್ಲಿ ಒಳಗೂ ಅಷ್ಟು ಆಶ್ಚರ್ಯ ಪಡ್ತಾರೆ. ಯಾಕಂದ್ರೆ ನಾನು ಸೀರೆ ಉಡೋದು ತುಂಬಾ ರೇರ್. ಎಷ್ಟು ಚಂದ ಕಾಂತಿ ಸೀರೆ ಉಟ್ರೆ, ಏನು ಹಾಕೊಳ್ಳೋದನ್ನ ಇಲ್ಲ, ಬರೀ ಡ್ರೆಸ್ ಹಾಕೋತೀವ ಅಂತ ಹೇಳಿ ಅದ ಹೇಳಾತಿದ್ರು ನಮ್ಮ ದೊಡ್ಡಮ್ಮ ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ. ಹಾಗೇನೆ ನಮ್ಮ ಸನ್ನತಿ ಇಲ್ಲೇ ಇದ್ರು. ಸನ್ನತಿಯವರ ಕ್ಲೋಸ್ ಫ್ರೆಂಡ್ ಅಂತ ನೋಡ್ರಿ, ಚೈಲ್ಡ್ಹುಡ್ ಫ್ರೆಂಡ್ ಅಂತಿವ್ರು. ಅವ್ರು ಅದನ್ನೆಲ್ಲ ಹೇಳ್ತಾ ಇದ್ರಪ್ಪ, ಏನೇನು ಮಾಡ್ತಾಯಿದ್ರು ಏನೇನಿಲ್ಲ ಎಲ್ಲನೂ ಹೇಳ್ತಾ ಇದ್ರು. ಇಷ್ಟ 1 ರೂಪಾಯಿ ಆವಾಗ 1 ರೂಪಾಯಿ ಪಗಾರಕ್ಕೆ ದುಡ್ದೇವಿ, ಎಷ್ಟೆಷ್ಟು ಗುಡ್ಡ ಎಲ್ಲ ತಿರುಗಾಡಿ ಕಟ್ಟಿಗೆ ಕುಳ್ಳು ತೊಗೊಂಡು ಬರ್ತಿದ್ವಿ. ನಮ್ದು ಅಷ್ಟು ಕಡು ಬಡತನದ ಪರಿಸ್ಥಿತಿ, ಆಗಿನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತೈತಿ. ಅಂಥದ್ರಾಗ ಜೀವನ ಮಾಡೀವಿ. ಈಗೆಲ್ಲ ಅನುಕೂಲ ಇದ್ದು ಬದುಕಕ್ಕೆ ಒಲ್ಲೆ ಅಂತಾರ. ಈಗಿನವ್ರು ಅದನ್ನೆಲ್ಲ ಮಾಡಂದ್ರೆ ಮಾಡ್ಯಾರ, ಯವ್ವ ಎಲ್ಲ ಇದ್ದನ ಜೀವನ ಮಾಡಕ್ಕೆ ನಾಯಕ್ ಅಂತಾರೆ ಈಗ ಅಂತ ಹೇಳ್ತಾ ಇದ್ರು. ಸತ್ಯವಾದ ಮಾತು ನಿಜವಾಗ್ಲೂ.
ಈಗೆಲ್ಲ ಅನುಕೂಲ ಇದ್ದಷ್ಟು ನಾವು ಮೈಗಳತನ ಬಂದ್ಬಿಟ್ಟೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಎಲ್ಲರಿಗೂ. ಅದೆಲ್ಲ ಮುಗಿಸಿ ಅಲ್ಲಿಂದ ನಾವೀಗ ನಮ್ಮ ಮನೆಗೆ ಬಂದಿದ್ವಿ. ಬಂದು ನಾನೊಂಚೂರು ಡ್ರೆಸ್ ಚೇಂಜ್ ಮಾಡಿದ್ದೆ. ಅಷ್ಟ್ರೊಳಗಂದ್ರೆ ಚಿಕ್ಕಮ್ಮರು ಬಂದರು. ಚಿಕ್ಕಮ್ಮ ಪದ್ಮ ಎಲ್ಲರೂ ಬಂದರು. ಯಾಕಂದ್ರೆ ನಮ್ಮ ಚಿಗವ್ವ ಪಳಹಾರ ಕೊಡಾಕತ್ತಿದ್ಲು, ನಾವು ಏನು ಬ್ಯಾಗ್ ಇಲ್ಲ ಅಂತ ಹಂಗೆ ಬಂದಿದ್ವಿ, ಇವ್ರ ಕೈಯಾಗ ಕೊಟ್ಟು ಕಳ್ಸ್ಯಾರ. ಸೊ ಬಂದ್ರೆ ನೋಡ್ರಿ, ಎಲ್ಲರೂ ಬಂದ್ರೆ ಇನ್ನೇನ ಪಂಟ್ ಬಡ್ದಿದ್ದ ಬಡ್ದಿದ್ದ ಅಂತ ಹೇಳ್ಬೋದು. ಎಲ್ಲರೂ ಕೂಡಿದ್ವಿ ಅಂದ್ರೆ ಗದ್ದಲವೋ ಗದ್ದಲ, ಎಲ್ಲ ಪೀಳಿಗೆ ಐತೆ ನೋಡ್ರಿ ಇಲ್ಲಿ. ನಮ್ಮ ಫ್ಯಾಮ್ಲಿ ಹಿಂಗೆ ನೋಡೋಕೆ ಇಷ್ಟಪಡ್ತೀರಿ ನೀವು, ಹಾಗಾಗಿ ನಾನು ಶೇರ್ ಮಾಡ್ತೀನಿ. ಮತ್ತು ಇದರಿಂದ ನಿಮ್ಗೊಂದು ಸ್ವಲ್ಪ ಆದರೂ ಖುಷಿ ಕೊಡು ಸಿಗ್ತೈತಂದ್ರೆ ನನಗೆ ಭಾಳ ಅಂದ ಆನಂದ ಆಕೈತಿ. ಯಾವಾಗ್ಲೂ ನಂದು ಏನಾದರೂ ತಾಪತ್ರ ಹೇಳ್ಕೊತಾನೆ ಇರ್ತೀನಿ, ಅದನ್ನಂತೂ ಕೇಳೇ ಕೇಳ್ತೀರಿ ಪಾಪ. ಕೆಲವೊಂದು ಸಲ ಮತ್ತು ಹಿಂಗೆ ಕೂಡಿದಾಗ ನಿಮಗೆ ಖುಷಿ ಆಗ್ತೈತೆ ಅಂದ್ರೆ ಅದನ್ನು ಯಾಕೆ ಶೇರ್ ಮಾಡ್ಬೋದಲ್ರಿ. ಅದಕ್ಕೋಸ್ಕರ ತಪ್ಪದೆ ನಾನು ನನ್ನ ಕುಟುಂಬ ಸೇರಿದಾಗ ನಾನು ಅದನ್ನು ಶೇರ್ ಮಾಡೇ ಮಾಡಿರ್ತೀನಿ, ನಾವು ಯಾವ ರೀತಿ ಎಲ್ಲ ಇರ್ತೀವಿ ಅಂತ ಹೇಳಿ. ಬರ್ರಿ ಹಾಗಿದ್ರೆ ನೀವು ಕೂಡ ಎಂಜಾಯ್ ಮಾಡಿರಿ. ಏನೇನೆಲ್ಲ ಇಲ್ಲೆಲ್ಲ ಏನೇನು ನಡೀತೈತೆ ನೋಡ್ರಿ ಈಗ.
ಏ ಮತ್ತೆ ದಾಡ್ದಾಗ ಇರಂಗಿಲ್ಲ ನೋಡಿ, ಈಗ ಹೇಳತ್ತೀನಿ.
ಕಾಯಿಪಲ್ಲೆ ಮರ್ದ ವಜ್ಜೈತೆ.
ವಜ್ಜೆ ಐತಿ ಮತ್ತೆ, ಕರೆನೇ ವಜ್ಜೆ.
ಅಲ್ಲ, ಇಷ್ಟೊತ್ತನ ಪಾಪ ಅದನ್ನ ಹಚ್ಚ ಬ್ಯಾಗ್ ಹಚ್ಚ ಏನೇನ ಹೇಳಿದ್ರೆ ಆಕಿಗೆ ಈಗ ಜಗನ ಕೇಳ್ಸಾತ್ರ ಇಲ್ಲ ಆಕಿದ.
ಮತ್ತೆ ಜಾತ್ರೆ, ಮತ್ತೆ ಜಾತ್ರೆಗೆ
ಆಕೆ ರೊಕ್ಕ ಕೊಟ್ಟಿದ್ ಗೊತ್ತಿದ್ದಿಲ್ಲ ಅವಾಗ.
ಅಲ್ಲ, ಮೊದಲು ನೀವು ಹೇಳ್ದಂಗ ವ್ಯಾಪಾರ ಮಾಡ್ಲಿ ತಡಿ, ಬಂದ್ ಮ್ಯಾಗ ಕೊಡ್ತಾಳೆ.
ಭವಾನಿ ಅತ್ತಿ ಅಕ್ಕಿ ಕಷ್ಟ ಕೊಡತ್ತಿ ಅಕ್ಕಾಗ ಜಾತ್ರೆಗೆ ನನಗೂ ಬೇಕು ನನಗೂ ಬೇಕಂದ. ಭವಾನಿಗೆ 100 ರೂಪಾಯಿ, ಚಿನ್ನಿಗೆ 100 ರೂಪಾಯಿ, ಹರೀಶಿಗೆ 100 ರೂಪಾಯಿ, ವಿದ್ಯಾಗ 100 ರೂಪಾಯಿ ಕೊಟ್ಲ.
ನನಗ್ ಜಾತ್ರೆಗೆ ರೊಕ್ಕ ಕೊಡುವ. ನಾ ದೊಡ್ಡವಾದೀನಿ, ದೊಡ್ಡ ನೋಟ್ ಬೇಕು ಮತ್ತೆ.
ಸಿದ್ದು ಅಲ್ಲ, ನನ್ನ ಸಿದ್ದು.
ಹಾ.
ಹಾ, ಸಿದ್ದು 100 ರೂಪಾಯಿ, ವಿದ್ಯಾ 100 ರೂಪಾಯಿ ಕೊಡು.
ದೊಡ್ಡವ್ರಿ.
ನಾಲ್ಕು ಮಂದಿಗೆ.
ಕೊಡಂಗಿಲ್ಲ ಆಕಿ, ಆಕಿ 100 ಕೊಟ್ಟಾಳ ಆಕಿ. 100 ಇಸ್ಕೊ ನೀನು.
ಏ ಬಿಡ.
ಏ ಗಿಡ, ನಿಂದ ಆತಿಲ್ಲ, ಮುಗಿತಿಲ್ಲಿಂದ.
ಅತ್ತಿಗೆ ನೀವು ಕೊಡ್ಬೇಕು, ನಿಮ್ಮ ಊರಿಗೆ ಬಂದ ಜಾತ್ರೆಗೆ ಆಕಿ.
ಅಲ್ರಿ, ಆಕಿ ಊರದ ಫಸ್ಟ್.
ಹಾ, ಆಕಿ ಊರಾಗ ಆಕತಿ ಮಾಡ್ಕೊಟ್ಟಿದ್ ಮುಗಿತದ.
ಹಂಗ ಅಂದ್ಲೆ. ನಾವಿನ್ನೂ ಹುಟ್ಟಿದ್ದೇ ಇಲ್ಲ, ಇಲ್ಲೇ ಇದ್ಲಕ್ಕಿ ಅವಾಗ.
ಮತ್ತೆ ಹುಟ್ಟಲ್ಲ, ಮತ್ತೆ ಇಲ್ಲೇ ಇರ್ತಾಳ ಆಕೆ.
ಮತ್ತೆ
ಆಕೆ ಫಸ್ಟ್ ಹುಟ್ಟಾಳ.
ಆಕೆ ಹುಟ್ಟ್ಯಾಳ, ಆಕೆ ಕೊಡ್ಬೇಕು ಫಸ್ಟ್. ಮುಂದಿನ ವರ್ಷ ನಾ ಕೊಟ್ಟೆ.
ಯಾಕ ಮೊದಲು ದೊಡ್ಡ ಆಕೆ ನೀನು
ಆ ದೊಡ್ಡ. ಏ ಗಿರಿ, ಎರಡು ಸಲ ಹಾಕ್ಲೆ ಉಪ್ಪಿಯಾಕೆ ಎರಡು ಕದ ಹಾಕಿ.
ಸಣ್ಣ.
ಆ ಕಿನ್ಸುರ ಚಿನ್ಕಾಗ ಹೋದ್ರು ಹೋದ್ಲಾಕೆ.
ತಗೋಲೆ, ಗ್ಲಾಸ್ ಒಳಗೆ ಇಟ್ಬಿಡ್ ಬಾ ಇದನ್ನ. ಹಾ, ತಗೋ.
ಏನ್ ನೀವ ಹುಡುಗಿ ಒಂದಿಟ್ಟು ಕುಂದ್ರು ಬಿಡೋಣ.
ಕುಂದ್ರಸ್ಕೊಡ್ವಲ್ರಿ.
ಮೂರ್ ಚರಿಗೆ ನೀರ್ ತಂದು ಎಲ್ಲಿಟ್ಟಿ?
ನಾ ಹೇಳಿದ್ನಲ್ ಮತ್ತೆ.
ಹಾ, ಆಕೆ ಹೇಳಿದ್ಲ, ಆಕೆ ಅಂತಲೇ ತಂದಿಟ್ಲ. ಮೂರ್ ಜನ ಆಕೆ ಕುಡಿದು.
ನಾವೇನ್ ಮಾಡೀವಿ? ನಾನು ಕೊಟ್ಟಿದ್ದೆ ಒಂದ್ ಚರಿಗೆ.
ಹಡೇ ಚಿನ್ನ, ಅಲ್ಲಿ ಕೊಡ ಅತ್ತಿಗೆ.
ಪಾಪ ಹುಡುಗಿಗೆ ಎಷ್ಟು ಗಜಿಬಿಜಿ ಮಾಡ್ತೀರ ಆಕಿಗೆ.
ನಾನು ಒಂದ್ ಚರಿಗೆ ಕೊಟ್ಟಿದ್ದಿಲ್ಲ. ಇಟ್ಟಿಟ್ಟ.
ಇವತ್ ಮುಂಜಾನೆ ಅಲ್ಲಿ ನಾಷ್ಟಾ ಮಾಡತ್ತೇವೆ, ಫಲಾವ್ ಐತೆ ಅಂತ ಕೇಳ ಮಮ್ಮಿ.
ಇತ್ತಲ್ಲ ಇತ್ತಲ್ಲ ಪಲಾವ.
ಪಲಾವ್ ದಿನ ಮಾಡ್ತೀವಿ ಮನ್ಯಾಗ ತಾಯಿ. ಆಕಿ ಒಂದ್ ವಾರ ನೈಟ್ ಮಾಡಿದಾಗ ಹುಡುಗನ್ ತಲಿ ಕಿಟ್ ಕೆಟ್ಟ ಇದಾಗಿ ಹೋಗ್ಬಿಟ್ಟಿರ್ತೈತ್ ನೋಡು.
ಹೋಟೆಲ್ನಾಗೂ ಅದನ್ನ ಕೇಳಿದ್ಲಂತ.
ಅವಂಗ ಅಷ್ಟೇ ಯಾಕ, ನಮಗೂ ಆಕರ್ಕಿ ಬಂದ ಪಲಾವ್.
ಊಟ ಬರಿಲ್ಲ ಪೂರ ಡಬ್ಬಿ ಅನ್ನ ಬರೇ ಅನ್ನ ಅಂದ್ರೆ ತಿಂತಿಲ್ಲ ಅವ.
ನೀ ಕಸ ಹೊಡೆದು ದೀಪ ಹಚ್ಚಿದ್ರ ನಿನಗೆ ಕೊಡೋಕ್ ನಾ ಮಾಡಿ.
ಅದಕ್ಕ ಸೊರಗೈತೆ ಹುಡುಗ, ಸೊರಗೈತೆ ನೋಡಿ ಈ ಸಲ. ಏ ಇಲ್ಲಪ್ಪ, ಕರೇನ ಕರಗೈತೆ ಒಂದ.
ಸೊರಗ್ಲೆ ದಿನ ವಾಕಿಂಗ್ ಕಳಿಸ್ತೇವೆ ಸರ್ಗ್ಯಾನ.
ಏ ಆದ್ರೂ ಅದಕ್ಕ ಕಡಿಮೆ ಆಗೈತ್ಲಿ ಅದು. ಈಗ ಗೊತ್ತಾತವ ನನಗ, ಗೊತ್ತಾಗಿದ್ದಿಲ್ಲ ನನಗ.
ಹೋಗ್ಲಿ ಬಿಡ, ಚಲೋ ಆತ್ಲ ಮತ್ತ ಮನಿಗೆ ಕಸ ಹೊಡಿ ಅಂದ್ರೆ ಅಡಿಗೆ ಮಾಡ್ತೀನಿ ನಾ ಅಂತ ಅಂತ ಅವ ನಡ್ಕಿಂದ ನಡ್ಕಿಂದ ಅಷ್ಟ ಕಸ ಹೊಡೋದ್ ಕಸ ಹೋಗ್ಬಿಟ್ಟಿರ್ತಾರ.
ಹ್ಮ್ ಹ್ಮ್
ನಾವ್ ಬಂದ್ಮೇಲೆ ಮತ್ ನಾನ ಮಾಡ್ಕೊಂತ ಕಸ.
ಮೊನ್ನೆ ಭವಾನಿ ಅದಾಕಿ ಬದ್ನಿಕಾಯಿ ಪಲ್ಯ ಚಪಾತಿ ಮಾಡ್ತ.
ಹಂಗ ಹಂಗ ಬಾಳ ಹೊಡಿಬೇಕೆ.
ಅಕ್ಕ ನೀನ ಮಾಡ, ನಂಗ ಅನ್ನ ಉಂಡು ಬ್ಯಾಸ್ ಆಕಿ ಹಚ್ಚಿದ ಅನ್ನನ ಮಾಡ್ತಾಳ ಆಕಿ. ಆಕಿ ಬದ್ನಿಕಾಯಿ ಪಲ್ಯ ಚಪಾತಿ ಮಾಡಿಲ್ಲ.
ಚಲೋ ಆತ್ ನೋಡುವ ಅಂದಿದ್ದ ನಾವು.
ಆಲೂಗಡ್ಡಿ ಪಲ್ಯ. ಆಲೂಗಡ್ಡಿ ಪಲ್ಯ.
ಆಲೂಗಡ್ಡೆ ಮಾಡಿದ್ರಲ್ಲ.
ಅವಂಗ ಚಪಾತಿ ರೊಟ್ಟಿ ಬೇಕು.
ನೋಡು, ಈಗ ಮಾತಾಡ್ಕೊಂಡು ನಿಂತೇವಿ ಅಲ್ಲುಗ.
ಎಲ್ಲಿ ಶೋನಾ ಕೊಟ್ಟಿಬೇಕು ನಿನಗ?
ಅಲ್ಲೇ ಕೂಗಿದ್ದಿಲ್ಲ.
ಹ್ಞೂ ರೀ.
ಬಂದ್ ಬಂದ್ ಬಂದ್.
ಹೋಗೇ ಬಿಟ್ರಿ ಬೆಟ್ಟೆ ಆಗ್ಲಿಲ್ಲ.
ಎಲ್ಲಿ ಆಂಟಿ, ನಿಮಗ್ ಭೇಟಿ ಆಗ್ಲಾನ ಹೋಗ್ತಾರ.
ಏ ಹಂಗಲ್ಲ, ಟೈಮ್ ಆಕೈತೆ ಅಂತ ಏನಾರ.
ವಾ ಮೇಡಮ್, ನೀವು ಇಷ್ಟೊತ್ತಿಗೆ ಮಟ ಅದೇರಿ, ಇಷ್ಟೊತ್ತಿಗೆ ಹೋಗ್ಬಿಡ್ತಿದ್ರ.
ಯಾವ ಹೋಗುನ್ ಹೋಗುನ್ ಅನ್ನತಾಳ ಆಕಿ. ಬಾಳ ಐತಿ ಈ ವರ್ಷ, ಬಿಸಿಲು ಬಾಳ ಐತಿ, ಮಂದಿ ಬಾಳ ಅದಾರ, ಮಂದಿ ಬಾಳ ಅದಾರ ಈ ವರ್ಷ.
ಏನ್ ಏನ್ ಬಾಳ ಜಾತ್ರೆ ಮಾಡಿದ್ರೇನ? ಅಯ್ಯ ಅಯ್ಯ,
ಎಲ್ಲಿಟ್ಟಿ ಫೋನ್?
ಹಾಲಿಡೇ ಕೊಟ್ರ.
4ನೇ ತಾರೀಕಿಂದ ಎಕ್ಸಾಮ್.
ಚಿಕ್ಕಮ್ಮವರೆಲ್ಲ ಸ್ನ್ಯಾಕ್ಸ್ ತಿಂದು ಚಹಾ ಕುಡಿದು ಸಾಕಷ್ಟು ಮಜಾಕೆಲ್ಲ ಮಾಡಿ ಹೋದ್ರು ಅವ್ರು. ಅವ್ರು ಹೋಗಕ್ಕಂದ್ರೆ ಸುಜಾತ ಅವ್ರು ಬಂದರು ನೋಡ್ರಿ. ನಮ್ಮ ದೊಡ್ಡಪ್ಪ ಅವರ ಮಗ ಮತ್ತು ಸೊಸಿ, ಹಾಗೆ ನಮ್ಮ ದೊಡ್ಡಮ್ಮ ಕೂಡ. ಅಂದ್ರೆ ಜಾತ್ರೆ ಒಳಗೆ ಭೇಟಿನ ಆಗಿರಲಿಲ್ಲ ಅವರು, ಸಿಕ್ಕಾಪಟ್ಟೆ ರೇಷ್ ಇತ್ತು ನೋಡಿದ್ರಿ ನೀವು. ಹಿಂಗಾಗಿ ಈಗ ಬಂದರು ಮನೆ ಕಡೆಗೆ ಭೇಟಿಯಾಗಿ ಹೋದ್ರತಂಥೇಳಿ. ಅಕ್ಕ ಅರ್ಜೆಂಟ್ ಮಾಡಾಕತ್ತಿದ್ಲು, ಯಾಕಂದ್ರೆ ಅವ್ರನ್ನ ಅರ್ಗೊಂದು ಮುಟ್ಬೇಕಾಗಿತ್ತು. ಆದರೂ ಬಿಡಲಿಲ್ಲ. ಮತ್ತು ಮಾಮ ಬರುತ್ತಲೆ ಅಂದ್ರೆ ಚಹಾ ಅಷ್ಟರ ಕುಡಿದು ಹೋಗಬೇಕಂಥೇಳಿ ಕೂರಿಸ್ಕೊಂಡ್ವಿ ನಾವು. ಈಗ ಊಟ ಮಾಡೇವಿ, ಸ್ನ್ಯಾಕ್ಸ್ ಅಂತೂ ಏನು ಒಲ್ಲೆ ಅಂದ್ರೆ ಅವರು. ಹಿಂಗಾಗಿ ಮಾಮಾಗ ಬರೀ ಚಹಾ ಅಷ್ಟೇ ಕೊಟ್ಟೆ, ಲೇಟ್ ಆಗತೈತೆ ಹೋಗ್ತೀವಿ ನಾವು. ಯಾಕಂದ್ರೆ ಟೈಮ್ ಆಗಿತ್ತು ರೀ, ಎರಡು ಹುಡುಗರು ಕರ್ಕೊಂಡು ಹೋಗ್ಬೇಕು ಅಂದ್ರೆ ಇಲ್ಲಿಂದ ಅಂದ್ರೆ ಸ್ವಲ್ಪ 4:30 5 ಗಂಟೆ ಅಂದ್ರೆ ಬಸ್ ಕಡಿಮೆ ಆಗ್ಬಿಡ್ತಾವ್ರಿ ನಂತರ. ಹಿಂಗಾಗಿ ಅವಸರ ಮಾಡಾಕತ್ತಿದ್ರು. ಬಟ್ ಚಹಾ ಅಷ್ಟರ ಕುಡ್ದು ಹೋಗ್ರಿ ಅಂತ ಹೇಳಿ ಇದನ್ನು ಮಾಡಿದ್ವಿ. ಸುಜಾತ ಅವರು ಅಷ್ಟೇ, ಅವರು ಕೂಡ ಬಸ್ಸಿಗೆ ಬಂದಿದ್ರು. ದೊಡ್ಡಮ್ಮನ ಕರ್ಕೊಂಡು ಹೋಗೋರು ಇದ್ರು, ಯಾಕಂದ್ರೆ ದೊಡ್ಡಮ್ಮ ಬಿಫೋರ್ ಫ್ರೈಡೇ ದಿವಸ ಹೋಗಿದ್ದರು ರೀ ದೊಡ್ಡಪ್ಪ ದೊಡ್ಡಮ್ಮ. ಇವ್ರು ಇವತ್ತು ಬಂದಿದ್ರು ಮಕ್ಳು ಕರ್ಕೊಂಡು, ಯಾಕಂದ್ರೆ ಮಕ್ಳು ಎಕ್ಸಾಮು, ಸ್ಕೂಲು, ಟ್ಯೂಷನು ಇರೋದ್ರಿಂದ ಹಿಂಗಾಗಿ ಇವತ್ತು ಬಂದಿದ್ರು. ಬಟ್ ಅಪ್ಪ ಇನ್ನೂ ಇರ್ತಾರೆ, ಜಾತ್ರೆ ಫುಲ್ ಮುಗ್ಸೋಣ, ಯಾಕಂದ್ರೆ ಪಲ್ಲಕ್ಕಿ ಜೊತೆನ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಶಾರ್ಟ್ಸ್ ವಿಡಿಯೋ ಎಲ್ಲ ಹಾಕಿನಿ, ಅದ್ರೊಳಗೆಲ್ಲ ದೊಡ್ಡಪ್ಪ ಅವ್ರು ನೋಡ್ಬೋದು. ಪಲ್ಲಕ್ಕಿ ಜೊತೆಗೇನ ಇದಾರೆ ಅವ್ರು ಈ ಸರಿ. ಹಿಂಗಾಗಿ ಫುಲ್ ಜಾತ್ರೆ ಮುಗ್ಸೇನ ಹೋಗ್ತಾರ ಅವ್ರು. ಅದಕ್ಕೆ ದೊಡ್ಡಮ್ಮನ್ನ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಯಾಕಂದ್ರೆ ಅವರು ಇಬ್ರು ಜಾಬಿಗೆ ಹೋಗೋರು ಆಗ್ತಾರ, ಮಕ್ಕಳ ಜೊತೆ ಒಬ್ರು ಬೇಕಾಗ್ತಾರ. ಮಕ್ಕಳ ಎಕ್ಸಾಮು ಸ್ಕೂಲ್ ಇರೋದ್ರಿಂದ ದೊಡ್ಡಮ್ಮ ಅವ್ರನ್ನ ಇವ್ರ ಕರ್ಕೊಂಡು ಹೋಗ್ತಾರ. ಲೇಟ್ ಆಗೈತಿ, ಬೆಳಗ್ಗೆ ಹೋಗ್ರಿ ಅಂತ ಅನ್ನಕತ್ತಾರ ಎಲ್ಲರೂ. ಏನು ಮಾಡ್ತಾರ ಗೊತ್ತಿಲ್ಲ ಸುಜಾತ ಅವ್ರು ಮಾತ್ರ. ಆದ್ರೆ ಅಕ್ಕ ಅವ್ರು ಮಾತ್ರ ಹೋಗ್ತಾರೆ, ಯಾಕಂದ್ರೆ ಅತ್ತಿಯವ್ರನ್ನ ಬಿಟ್ಟು ಬಂದಾರ ಅವರು, ದೊಡ್ಡ ಅತ್ತಿಯವ್ರನ್ನ ಮನ್ಯಾಗ. ಹಿಂಗಾಗಿ ಅವ್ರು ಮಾತ್ರ ಹೋಗೋರಣ. ಅವರೆಲ್ಲ ಅಷ್ಟೇ, ಅವರು ಕೂಡ ಚಾ ಸ್ನ್ಯಾಕ್ಸ್ ಆಯ್ತು. ಅಕ್ಕ ಅಂತೂ ಹೋದ್ರು, ಅಕ್ಕ ಮಾಮ. ಸುಜಾತ ಅವ್ರದ್ದು ಇಲ್ಲಿ ಅಜ್ಜಾರ್ನ ಮಾತಾಡ್ಸಿದ್ದಿಲ್ಲಲ್ರಿ, ನಮ್ಮ ತಂಗಿಯವ್ರ ಮಾವರಿಗೆ ಆರಾಮಿರ್ಲಿಲ್ಲಲ್ಲ. ಸೊ ರಿಲೇಷನ್ನ ತಂಗಿಯವ್ರ ಮಾವ ಅನ್ನೋಕ್ಕಿಂತನೂ ಮೊದ್ಲ ರಿಲೇಷನ್ ಆಗ್ಬೇಕು ಅವ್ರು. ಅಂದ್ರೆ ನಮ್ಮ ದೊಡ್ಡತ್ತಿ ಏನಿದಾರಲ್ರಿ, ಅವ್ರ ಮೈದ್ನಾನ ಇವ್ರು, ಅವ್ರ ಮೈದ್ನನ ಮಗನ ನಮ್ಮ ತಂಗಿಯವ್ರ ಹಸ್ಬೆಂಡ್. ಹಿಂಗಾಗಿ ಮತ್ತು ಇಲ್ಲಿನವ್ರಿಗೆ ಮಾತಾಡ್ಸ್ಕೊಂಡು ಹೋದ್ರ ಆರಾಮಿಲ್ಲ ಅಂತ ಮತ್ತೆ ಇಲ್ಲಿ ಬಂದ್ವಿ ಎಲ್ಲರೂ ಕೂಡ. ನಾನು ಆಗ್ಲೇ ಮಧ್ಯಾಹ್ನ ಬಂದು ಡ್ರೆಸ್ ಚೇಂಜ್ ಮಾಡಿದ್ದೆ, ನೈಟಿ ಹಾಕೊಂಡಿದ್ದೆ ರೀ, ಸಾಕಾಗ್ಬಿಟ್ಟಿತ್ತು ಬಿಸಿಲೊಳಗೆ. ಈಗ ಈ ಮನೆಗೆ ಬಂದ್ವಿ ನೋಡ್ರಿ ಮತ್ತೆಲ್ಲರೂ.
ಪದಂಟಿ ಮನಿ ಮಸ್ತ್ ಐತಿ.
ಏ ಈಗ ಸಾಕಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಂಡಾರ ಪಾಪ.
ಹಾ.
ಮೊದ್ಲಿನ ಮನಿ ಒಳಗ ಅಂಕಾರ
ಜಾಗ ಬಾಳ ದೊಡ್ಡದೈತಿ.
ಮೊದ್ಲಿಂದ್ರಾಗ ಏನು ದಬಾಕದು ಏನಿದ್ದಿದ್ದಿಲ್ಲ.
ಹಾ ಏನಿದಿಲ್ಲ ಅದ್ರಾಗ ಇದ್ದು. ಈಗ ಒಂದೊಂದು ಇಟ್ಟಿಟ್ಟು ಇಟ್ಟಿಟ್ಟು ಬೆಳೆಸ್ಕೊಂಡಾರ. ಇಷ್ಟ ಎಷ್ಟ ಚಂದ ಆಗೈತಿ.
ಇಷ್ಟ ಎಷ್ಟ್ ಚಂದ ಆಗೈತ್ರಿ ಅದು.
ಹೌದೌದು, ವಾಗಾತ ಅನಿಸ್ತೈತಿ ಬಿಡುವ.
ಇದು ಇತ್ತು, ಸರ್ಸುದಿತ್ತು.
ಹ್ಮ್.
ಅದು ಹೊರಗಿಂದ ಅಷ್ಟ ರೆಡೆಕ್ಸ್ ಇತ್ತು, ಇದು ಸರ್ಸುದಿತ್ತು. ಈಗ ರೆಡೆಕ್ಸ್ ಮಾಡ್ರಿ ಇದನ್ನ. ಈಗಂದ್ರು ಮತ್ತೆ ಒಂದ್ 3-4 ವರ್ಷ ಆತನ,
ಚಂದ ಮಾಡ್ಯಾರ.
ಚಲೋ ಆಗೈತಿ.
4-5 ವರ್ಷ ಆತ. ಈ ಗ್ಯಾಸಿನ ಕಟ್ಟಿನ ಸಣ್ಣದಿತ್ತು, ಕಟ್ಟಿದ್ದಿತ್ತು ಗ್ಯಾಸ್ ಕಟ್ಟಿನ.
ಇಷ್ಟ ಇದು ಗ್ಯಾಸ್ ಎಷ್ಟೈತಿ ಇಷ್ಟ ಐತಿ. ಮತ್ತ ಅದ್ ನೆಕ್ಸ್ಟ್ ಬಳಸಿ.
ಆಗೆಲ್ಲ ಒಲಿ ಮೇಲೆ ಗ್ಯಾಸ್ ಇದ್ದಿದ್ದಿಲ್ಲ, ಇಲ್ಲ ಸ್ಟೋವ್. ನಾ ಸ್ಟೋವ್ ಮೇಲೆ ಮಾಡ್ತಿದ್ದೆ, ನಂಗೆ ಒಲಿ ಹಚ್ಚಕ್ ಬರ್ತಿದ್ದಿಲ್ಲ. ಈಗ ಒಲಿ ಮೇಲೆ ಮಾಡ್ತಿದ್ಲ, ನಾ ಸ್ಟೋವ್ ಮೇಲೆ ಮ್ಯಾಲಿನ ಅಡಿಗೆ ಮಾಡ್ತಿದ್ದೆ, ಆಕಿ ರೊಟ್ಟಿ ಮಾಡ್ತಿದ್ಲು.
ಏ ಮಾಡಿಲ್ಲಪ್ಪ ನಾನ್ ರೊಟ್ಟಿ.
ಇವ್ರ ಎಕ್ಸ್ಪರ್ಟ್ ಇದ್ರೇನ ಅವಾಗ ಅಡಿಗೆ ಮಾಡೋದು?
ಏ ಅಷ್ಟು ನಾನು ಅಡ್ಗಿಗೆ ಎಲ್ಲಿ ಕಸ ಬಂಡೆ ಮಾಡುದು, ಡ್ಯೂಟಿಗೆ ಡಬ್ಬಿ ಕಟ್ಟಿ ಇಡ್ತಿದ್ರೆ ತಗೊಂಡು ಹೋಗ್ಬಿಡ್ತಿದ್ದೆ ಡ್ಯೂಟಿಗೆ.
ಇಲ್ಲಿ ಡ್ಯೂಟಿ ಮಾಡ್ರಿ?
ಇಲ್ಲ ಇಲ್ಲ, ಮನ್ಯಾಗ ಅಲ್ಲಿನೂ.
ಅಲ್ಲೇ ಮದ್ವೆ ಆಗೋ ಮಟ ಅಡಿಗೆ ಮನೆ ಕಾಲ ಇಟ್ಟಿಲ್ಲ ಆಕಿ.
ನನ್ ಪಾಳೆ ಇತ್ತಂದ್ರ ನಮ್ಮ ಅವ್ವ ಬರ್ತಿದ್ಲ ನಂಗೆ ಹೆಲ್ಪಿಗೆ. ಈಕಿ ಪಾಳೆ ಇದ್ರೆ ಈಕಿ ಯಾರಿಗೂ ತಗೊಳತಿದ್ದಿಲ್ಲ.
16 ವರ್ಷಕ್ಕಂದ್ರ ಮದ್ವಿ ಮಾಡಿ
ಆಕಿ ನಾ ಅವಾಗ ಸಣ್ಣಕಿದ್ಲು ಬಾಳ.
ರೊಟ್ಟಿ ಅಷ್ಟ ಮಾಡ್ತಿದ್ದೆ ನಾನು.
ರೊಟ್ಟಿ ಮಾಡ್ತಿಲ್ಲ, ರೊಟ್ಟಿ ಮಸ್ತ್ ಮಾಡ್ತಾ ಆಕಿ.
ಟೈಮ್ ಆಗೈತಿ ಒಟ್ ಮದ್ವಿ.
ಹಾ, ಇಬ್ಬರದು ಕುಡಿ ಆಗೈತಿ.
ಒಂದೇ ಟೈಮ್, ಒಂದೇ ಟೈಮ್.
ರೊಟ್ಟಿ ಅಷ್ಟ ಮಾಡಿರ್ತೈತಿ ಆಕಿ, ಮ್ಯಾಗಿಂದೆಲ್ಲ ಆಕೆ ಮಾಡುದು. ಊಟಕ್ ಸಹಿತ ಅವ್ರಿಗೆ ಕೊಡ್ತಿದ್ಲು. ನೋಡಿ ಎಲ್ಲಾ ಹಳೆ ನೆನಪುಗಳು ಹೆಂಗ್
ಬಾಳ ನಗಸ್ತಿದ್ದವನ ನಮ್ ದೇವನ್ನ.
ಹಂಗ ಕಾಮಿಡಿ ಬಾಳ.
ಉಣ್ಣಕ್ ಕುಂತ ಇಲ್ಲೇ ಕುಂಡಿರ್ತಿದ್ದೆ ನಾ ಉಣ್ಣಕ್ಕ. ಆಕೆ ಇಲ್ಲಿ ಕುಂಡಿರ್ತಿದ್ಲ, ಅವ ಇಲ್ಲಿ ಕುಂಡಿರ್ತಿದ್ದ, ನಮ್ಮ ಅಜ್ಜ ಇಲ್ಲಿ ಕುಂಡಿರ್ತಿದ್ದ, ನಮ್ಮ ಅತ್ತಿ ಇಲ್ಲಿ ಕುಂಡಿರ್ತಿದ್ಲ. ನಗೀಶ್ ನಗೀಶ್ ವಾಂತಿ. ಅವ ಬೈತಿದ್ದ ಅಜ್ಜ, ನಗಸ್ಬೇಡ ಆಕಿಗೆ ವಾಂತಿ ಮಾಡ್ತಾಳ ಆಕಿ. ಅವ್ನ ಮಾತಿಗೆ ನಗ್ತಿದ್ದೆ ನಾನು. ಸಂತೆ ಕಳ್ಸಿದ್ನ ಬಂದ್ಬಿಟ್ಲ ಲೆಕ್ಕ ಕೇಳ್ತಿದ್ದೆ, ಯವ್ವ ಇವ್ರ ಕಳ್ಸಿ ಸಂತಿಗೆ ಹೋಗ್ಬಾರ್ದು.
ಮತ್ ನಮಗೂ ಅಡಿಗೆ ಅಂತ ಏನ್ ಬರ್ತಿದ್ದಿಲ್ಲ ಅವಾಗ. ರೊಟ್ಟಿ ಇದು ತಳಗಿಂದಷ್ಟ ಎಲ್ಲ ಇಂಪ್ರೂವ್ ಮಾಡ್ರಿ, ಮ್ಯಾಲಿಂದೆಲ್ಲ ಏನ್ ಅಷ್ಟ ಐತಿ.
ಮ್ಯಾಲಿಂದ ಎಲ್ಲ ಸೇಮ್. ಅದು ಸೋರುದಿಲ್ಲ ನಲ್ಲ.
ಹಂಚಿನ ಮನಿ ನೋಡ್ರಿ.
ಹಂಚ ಸೇರ ಸೋರಂಗ್ರ ಏನ ಪತ್ರಾಸ ಹಂಚ ಏನು ಏನ ಇವು ಇದು ಹಾಕಿದ್.
ಕಾಂಕ್ರೀಟ್ ತಡಾಕಿಲ್ಲ, ಒಂದ್ ವರ್ಷದಾಗ ಜಂಪ್
ಕುಂಬಿ.
ಇದ ಗ್ರೇಟ್ ಮಾತು ಇದು ಪತ್ರಾಸ.
ಹೊರಗಿಂದಂತೂ ಏನ್ ಚೇಂಜ್ ಮಾಡಿಲ್ಲ.
ಕಂಬ ಹಿಡ್ಕೊಂಡ್ ನಿಂತಾನ.
12ರ ಮಟ ಆಗೋಲ್ಲ.
ಏನ್ ಬೇಕಾ?
ಏನಿದೆ?
ಆಗ ರಗಡೆ ಬಂದಾನ.
ಮನಿಗ್ ಹೋಗೋಣ ಬಾ ಅಂತ ನಿಂತಾನ ಅವ್ರ ಅಪ್ಪಗ.
ಹೋದ್ ನಿಮ್ಮಪ್ಪ ನಿಂಗ್ ಬಿಟ್ಟು ಈ ಸಲ.
ಏನ್ ಹೋಗುದೇ ಬೇಡ, ತಾವ ದುಡ್ಕೊಂಡ್ ಹೋಗಾರ. ಅಲ್ಲಿ ಹೋಗಿ ನಿಂತ್ಬಿಡು ಸಾಕು. ಏನ್ ಮುಗಿಸ್ಕೊಂಡ್ ಹೋಗಾರ ಹಂಗ?
ಪಾಪ ನಾಳೆ 2 ಗಂಟೆಗೆ ಬಿಡಾಕ್ ಬರ್ಬೇಕು ನಂಗೆ.
ಆಯ್ತು ಸರಿ.
ಇದ ಸರಿ.
ಸರಿ ಕಾಲಲ್ಲಿ. ಬಾಯ್ ಬಾಯ್ ದೇವಣ್ಣ, ಕರ್ಕೊಂಡ್ ಬಾ ಒಮ್ಮೆ ಆಕಿಗೆ ಅಲ್ಲಿ ತೋರ್ಸಾಕ.
ಆ? ಏನಂತೆ?
ಏನನ್ನತ್ತ?
ಏನಂತೆ? ಇಲ್ಲೇ ಇರ್ಲಿ ಅದು.
ಏನದ?
ಚುಮ್ಮರಿ.
ನಮ್ಮ ತಂಗಿಯವ್ರ ಗಂಡನ ಮನೆಯಿಂದ ಏನೋ ಬಿಟ್ವಿ. ಬಟ್ ಇಲ್ಲೇ ನೋಡ್ರಿ, ನಮ್ಮ ತಂದೆಯವರ ಸೋದರತ್ತಿಯ ಮಗನ ಮನೆ ಐತಿಲ್ಲೇ. ಸ್ಟಾಪ್ ಮಾಡಬೇಡ, ಮತ್ತು ಅವ್ರು ಹಿಡ್ಕೋತಾರ ಅಂತ ಅನ್ನಕತ್ತಿದ್ವಿ. ಬಟ್ ಅವ್ರ ಮಗಳು ನೋಡೇ ಬಿಟ್ಲು. ಏ ಕಾಕು ಬರ್ರಿ ಕಾಕು, ಹೊಂಟ ಬಿಟ್ರೆಲ್ಲ ಬರ್ರಿ ಬರ್ರಿ ಅಂತ ಹೇಳಿ ಪಾಪ ಮತ್ತೆ ಬಂದ ಬಿಟ್ಲು ಗಾಡಿ ಕಡೆ. ತಮ್ಮನೂ ಸ್ವಲ್ಪ ರಿವರ್ಸ್ ತೊಗೊಂಡ. ಅಂದ್ರೆ ಟೈಮ್ ಆಗಿಬಿಟ್ಟಿತ್ತು ನಮಗೆ. ಹಿಂಗಾಗಿ ಏನು ಕಾಕು ನೀವು ಬರ್ರಿ, ಚಹಾ ಕುಡ್ದು ಹೋಗಿರಂತೆ, ಎಷ್ಟೊತ್ತಾಕೈತಿ ಅಂತ ಹೇಳಿ. ಶಿಲ್ಪ ಗೊತ್ತಿರ್ಬೋದು, ಈಕಿ ಮದ್ವೆ ಬ್ಲಾಗ್ನು ಶೇರ್ ಮಾಡಿದ್ದೆ ನಾನು. ಹಾಗೇನೆ ಸೀಮಂತಕ್ಕೂ ಹೋಗಿದ್ವಿ, ಆ ಬ್ಲಾಗ್ ಕೂಡ ಶೇರ್ ಮಾಡಿದ್ದೆ. ಮತ್ತು ಪಾಪು ಆದಮೇಲೆ ಬಂದಿದ್ವಿ, ಗಂಡು ಪಾಪು ಆಗೈತಿ, ಅದನ್ನು ಕೂಡ ಶೇರ್ ಮಾಡಿದ್ದೆ. ಈಗ ಆರಾಮಿದ್ದಾರಂತ. ಆಕಿನೂ ಕೂಡ ಒಂದೆರಡು ದಿವಸ ರಜೆ ಹಾಕಿ ಲೈಬ್ರರಿಯನ್ ಆಗಿ ಆಕಿಗೂ ವರ್ಕ್ ಮಾಡ್ತಾಳ್ರಿ ಆಕಿ. ಈಗ ಮ್ಯಾರೇಜ್ ಆದಮೇಲೆ ಆಕಿಗೂ ಜಾಬ್ ಆಗಿದ್ದೈತಿ. ಒಂದೆರಡು ದಿವ್ಸ ರಜೆ ತೊಗೊಂಡು ಆಕಿನೂ ಕೂಡ ಬಂದಿದ್ಲು ತವ್ರ ಮನೆಗೆ. ಆಕಿ ತವ್ರ ಮನೆ ಇದು. ಹೀಗಾಗಿ ಎಲ್ಲರೂ ಇಲ್ಲೇ ಇದ್ದರು. ಅಲ್ಲಿ ಹೋದ್ರೆ ಇನ್ನೂ ಲೇಟ್ ಆಗ್ತಿತ್ತು ಅಂತ ಹೇಳಿ, ಇಲ್ವಾ ಮತ್ತು ಚಿನ್ನೊಂದು ಎಕ್ಸಾಮ್ ಐತೆ ನಾಳೆ, ಸ್ವಲ್ಪ ಹೋಗಿಂದು ಓದ್ಕೊಳಕ್ಕೆ ಆಕಿಗೂ ಟೈಮ್ ಬೇಕು, ಬೇಗ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಿ. ಬೇಜಾರು ಮಾಡ್ಕೊಂಡ್ಲ, ಇಲ್ಲಿ ಬಂದ ನೀವು ಬರಲಿಲ್ಲ ಬರವಲ್ರಿ ಅಂತ ಹೇಳಿ. ಬಟ್ ಏನು ಮಾಡೋದ್ರಿ, ಅನಿವಾರ್ಯ ಇರ್ತೈತಿ. ಬೆಳಗ್ಗೆನೂ ನಮ್ಮ ಮಾಮ ಸಿಕ್ಕಿದ್ರು, ಅಂದ್ರೆ ಇವ್ರ ತಂದೆಯವರು, ಅವರು ಕೂಡ ಇಲ್ಲ ಮಾಮ ಹೊಳ್ಳಿ ಬರ್ತೀವಿ ಅಂತ ಹೋಗಿದ್ವಿ ಬೆಳಗ್ಗೆ ನಮ್ಮ ತಂಗಿಯವ್ರ ಮನೆಗೆ ಬಂದಾಗ. ಬಟ್ ಈಗೂ ಹಂಗೆ ಹೊಂಟಿವಿ. ಮತ್ತು ಯಾವಾಗಾರ ಬಂದಾಗ ಭೇಟಿ ಆಗೇ ಆಗಿರ್ತೀವಿ. ಈಗೇನೈತಲ್ರಿ, ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಆಕಿಗಂತೂ ಬೇಜಾರು ಆಯ್ತು ಬಿಡ್ರಿ, ಅದೇ ಹೇಳ್ತಾ ಇದ್ಲು, ಏನು ಕಾಕು ನೀವು ಬರಲೇ ಇಲ್ಲ ಅಂಥೇಳಿ. ಏನು ಮಾಡೋದು, <laughs> ನಮಗೂ ಬೇಜಾರನ ಆಕೈತಿ, ಭೇಟಿ ಆಗಲಿಲ್ಲಪ್ಪ ಅಂಥೇಳಿ. ಬಟ್ ಇಷ್ಟರು ಭೇಟಿ ಆಗಿದ್ವಿ, ಮಾತಾಡಿದ್ವಿ. ಧಾರವಾಡಕ್ಕೆ ಬಾರ್ವಾ ನೀನು, ನಿಮ್ಮ ಯಜಮಾನ್ರನ್ನ ಪಾಪನ್ನ ಕರ್ಕೊಂಡು ಅಂತ ಹೇಳಿ ಹೊಂಟಿವಿ. ಅವ್ವ ಕಾಕು ನೀವು ವಿಡಿಯೋ ಮಾಡತ್ತೀನ ನೋಡ ಇಲ್ಲ ಅನ್ಕೊಂಡನ ಹೋದ್ಲಾಕಿನೂ. ಆಮ್ಯಾಗ ನಾವು ಇಲ್ಲಿ ನಮ್ಮ ಅವ್ರ ಮನೆಗೆನ ಬಂದ್ವಿ. ಎಲ್ಲ ಲಗೇಜ್ ಇಡಾಕತ್ತಿದ್ರು. ಯಾಕಂದ್ರೆ ಈಗ ನಮ್ಮ ಜೊತೆ ಉಷಾ ರಿಟರ್ನ್ ಆಗ್ತಾಳು, ಅಂದ್ರೆ ಅವ್ವ ಇರ್ತಾಳೆ, ತಮ್ಮ ಇವತ್ತೊಂದು ದಿವ್ಸ ಇರ್ತಾನಂತಿಲ್ಲೇ. ಯಾಕಂದ್ರೆ ಅವ್ವ ಫುಲ್ ಜಾತ್ರೆ ಎಲ್ಲ ಮುಗಿಸ್ ಬರ್ತಾಳ್ರಿ, ಉಷಾಗೆ ರಜೆ ಇಲ್ಲ, ಉಷಾ ನಮ್ಮ ಜೊತೆ ಬರ್ತಾಳೆ ಈಗ. ಅಕ್ಕಮ್ಮ ಇದ್ಲು, ಅಕ್ಕಮ್ಮನೂ ಹೆಲ್ಪ್ ಮಾಡಿದ್ಲು ಎಲ್ಲ ಲಗೇಜ್ ಅದು ಇಡಲಿಕ್ಕೆ. ಆಕಿನೂ ಅದನ್ನ ಹೇಳ್ತಾ ಇದ್ಲು, ಬೆಳಗಾಂಗೆ ಬಾ ಅಂದ್ರೆ ಬರವಲ್ರಿ ನೀವು ಅಂತ. ಅಲ್ಲಿ ಒಂದು ದಿವ್ಸ ಹೋಗೋಣ ಸ್ನೇಹಿತರೆ.